ರತ್ನಿ ಕೋಮ್ ರಾಮನಾಯ್ಕ ಹರಪನಹಳ್ಳಿ ಇವರು ಈಗ ಆಗಮಿಸಿದ್ದಾರೆ. ಇವರು ಕೂಡ
ಕೃಷಿಯಲ್ಲಿ ಕಾರ್ಯನಿರತರಾಗಿರ್ತಕ್ಕಂತಹ ಮಹಿಳೆಯರನ್ನು ಕೂಡ ಗೌರವಿಸುವಂತಹದ್ದು ಒಂದು ಸಂತಸದ ಸಂಗತಿ. ಅದಕ್ಕೇನೆ ನಮ್ಮ ಹಿರಿಯರು ಯತ್ರ ನಾರ್ಯಸ್ತು ಪೂಜ್ಯಂತೆ.
ಎಸ್ ಎಸ್ ಎಲ್ ಸಿಯಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಮಾನ್ಯ ಶಾಸಕರು ಆಗಮಿಸಿದ ನಂತರ ಅವರ ಉಪಸ್ಥಿತಿಯಲ್ಲಿ ಸನ್ಮಾನ.
ನಮಗೆ ಬೇರೆ ಯಾವುದೋ ಊರಿನಲ್ಲಿ ಯಾರು ಸನ್ಮಾನ ಮಾಡ್ತಾರೆ ಹೇಳೋದಕ್ಕಿಂತ ನಮ್ಮ ಊರಿನಲ್ಲಿ ಮಾಡಿದ ಸನ್ಮಾನ ಯಾವುದೋ ರಾಷ್ಟ್ರ ಪ್ರಶಸ್ತಿಗಿಂತ ಹೆಚ್ಚಿಂದು. ಅಂದರೆ ಇದಕ್ಕೆ ಖರೆ ಅಂದರೆ ಮಹಾರಾಷ್ಟ್ರದಲ್ಲಿ ಒಂದು ಇದಿದೆ, ನಾನು ಮಹಾರಾಷ್ಟ್ರದಲ್ಲಿ ಇದ್ದೀನಲ್ಲ, ಅಲ್ಲಿ ಹೆಣ್ಣು ಮಕ್ಕಳಿಗೆ ಬೇರೆ ಯಾರು ಏನು ಉಡುಗೊರೆ ಕೊಟ್ಟಿದ್ದಾರೆ ಹೇಳೋದಕ್ಕಿಂತ ತಮ್ಮ ತವ್ರ ಮನೇಲಿ ಏನು ಕೊಟ್ಟಿದ್ದಾರೆ ಹೇಳೋದು ಮಹತ್ವ ಇರ್ತದೆ. ಅದೇ ರೀತಿ ಈ ಒಂದು ಸನ್ಮಾನ ಮಾಡಿದರೆ ಹದಿನಾಲ್ಕು ಹದಿನೈದು ಸದಸ್ಯರಿಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಹೀಗೆ ಅಂತ ಆಶಿಸಿ ಸನ್ಮಾನಿತರ ಪರವಾಗಿ ಎರಡು ಮಾತನಾಡಿ ಮುಗಿಸ್ತೇನೆ. ನಮಸ್ಕಾರ.
ಪ್ರಾರಂಭದಲ್ಲಿ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ಜನ್ಮ ತಾಳಿ ಕರ್ನಾಟಕ ರಾಜ್ಯದಲ್ಲಿ ಸಹಕಾರಿ ಕಾಯ್ದೆ ಜಾರಿಗೆ ಬಂದ ನಂತರ ಸಹಕಾರಿ ಕಾಯ್ದೆಯನ್ವಯ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಅಂತ ಪರಿವರ್ತನೆಯಾಗಿ ನಂತರದ ದಿವಸಗಳಲ್ಲಿ ಹೆಚ್ಚಿನ ಸಂಚಿತ ನಿಧಿಗಳ ಮೊತ್ತ ನಾನು ಈಗಾಗಲೇ ಹೇಳಿದೆ ಅರವತ್ತಾರು ಸಾವಿರ ಅರವತ್ತಾರು ಕೋಟಿಗೂ ಮಿಕ್ಕಿ ಇದೆ ಅಂತ. ಸಂಗ್ರಹಿತ ಠೇವು ನೂರ ಹದಿನೇಳು ಕೋಟಿಯಷ್ಟು ಇದೆ. ನಾನು ಎಲ್ಲ ವಿಭಾಗದಲ್ಲಿ, ಹೆಚ್ಚಿನ ಎಲ್ಲ ವಿಭಾಗದಲ್ಲಿ ನಮ್ಮ ರೈಸ್ ಮಿಲ್ನಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಒಗ್ಗಟ್ಟಿಗೆ ಸ್ವಲ್ಪ ದರ ಕಡಿಮೆ ಆದ್ದರಿಂದ ಲಾಭದ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಮೆಡಿಕಲ್ ಶಾಪ್ನಲ್ಲಿ ನಮ್ಮದು ಇನ್ವೆಸ್ಟ್ಮೆಂಟು ಬೇರೆಯವರ ಪಟ್ಟಣ ಪಂಚಾಯತಿಗೆ ಸೇರಿದ ಸ್ಥಳದಲ್ಲಿ ಮಾಡ್ತಾ ಇರೋದು, ನೌಕರರ ಸಂಬಳ ಹೆಚ್ಚ ಐದು ಕೋಟಿ ಐವತ್ತೈದು ಲಕ್ಷಕ್ಕೂ ಮಿಕ್ಕಿ ಲಾಭ ಗಳಿಸಿದೆ. ಅದೆಲ್ಲರ ಶ್ರೇಯಸ್ಸು ನಿಮಗೆ ಸಲ್ತದೆ ಅಂತ ಹೇಳ್ತಾ ಇದ್ದೇನೆ ಮಾನ್ಯ ಸದಸ್ಯರೇ. ಯಾಕೆಂತ ಹೇಳಿದರೆ ನೀವೆಲ್ಲ ತುಂಬ ಹೃದಯದಿಂದ ನೀವು ಬೆಳೆದ ಮಹಸೂಲನ್ನು ಸಂಘದ ಮೂಲಕ ವ್ಯವಹರಿಸಿದರೆ ಮಾತ್ರ ಇದೆಲ್ಲ ಸಾಧ್ಯ. ಕೇವಲ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀಯುತ ಭೀಮಣ್ಣ ಟಿ ನಾಯಕರನ್ನು ಈ ವೇದಿಕೆಗೆ ನಾನು ತುಂಬ ಹೃದಯದಿಂದ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮಾನ್ಯ ಶಾಸಕರು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯೆಯೂ ಕೂಡ ನಮ್ಮ ಸೊಸೈಟಿಯ ಹಿತಚಿಂತಕರು ಹಾಗೂ ನಮ್ಮ ಅವರು ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಶಾಸಕರಲ್ಲದೆ ಒಬ್ಬ ಅತ್ಯುತ್ತಮ ಅಡಿಕೆ ಬೆಳೆಗಾರರು.